Hi friends, welcome back to my YouTube channel. ಇಂಚುಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಪನ್ಯಾನ್ ಎನ್ನುವೆ. ಏರ್ಪುರೇನ ಚಾನಲ್ ಅನ್ನಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇನ್ನಿತ ವಿಡಿಯೋ ನಾನು ಶುರು ಮಲ್ತೊಂದುಲ್ಲೆ. ಗಾಲಿ ಬರೋದುಂಡು, ಮಸ್ತ್ ಗಾಲಿ. ದಾದ ಪಂಡ ಬರ್ಸಂಡಲಿಜ್ಜೆ ಗಾಲಿ ಬರೋದುಂಡು. ಕುಂಟ ಅರ್ಧಿದಿತ್ತೆ ಇಂಕುದೆ ಅಜ್ಜಿದು ಬಿಡ್ತೆ. ನನ್ನ ರಾತ್ರಿ ಬರ್ಸ ಬತ್ತನ ಪೂರ ಚಂಡಿ ಹಾಕೊಂಡು ಜಿಯಾನನ್ನು ಟ್ಯೂಷನ್ ಬಿಡ್ದು ಬತ್ತನ ಹತ್ರ ಇತ್ತೆ ಒಂಜಿ ಕಡೆಟ್ ಬೆಚ್ಚ ನೀರು ದೀತೆ, ಒಂಜಿ ಕಡೆಟ್ ಅರಿ ಪಾಡೊಂದುಲ್ಲೆ ನುಪ್ಪುಗು. ಎಂಕ್ಲೇನ ಉಪ್ಪೆಲರಿ ಇಂಚ ಎಂಕೆ ಯಾನೆ ತೋಜ್ಜಿ ತೇಜ ಒಂದೇ ಇಂಚ ಅರಿಲ ಬೂರ್ಂಡು. ನಮ್ಮನ ಊರ್ದಾರಿ ಇಪ್ಪುನತೆ ಅಂಚೆನೆ ಪಣ ನಮ್ಮನ ಇಲ್ಲಡ ಆಪುನತೆ ಅಂಚೆ ಇಜ್ಜಿ. ಅಂಡ ಊರು ನಮ್ಮ ಉರ್ಪೆಲ್ ಕನಪತೆ ಅಂಚ ಯಾನ್ ಅರಿನ ನೆಟ್ಟು ಜಿಂಜ ದೀಪುನು. ನೆಟ್ಟು ಒಂಜಿ ಐನ್ ಕೆ ಜಿ ದಾತ ಅರಿ ಪತ್ತುಂಡು. ಐಕೋಸ್ಕರ ಯಾನ್ ಅರಿ ನೆಟ್ಟು ಜಿಂಜ ದೀಪುನು ಪಂಡ ಹಾಳಾಪುಜತೆ ಅರಿ ಐಕೋಸ್ಕರ. ಎಂಕ್ ಇಂಚಿನ ಡಬ್ಬ ಪೂರ ತೂನಾಗ ಪಿಕ್ಚರ್ಡ್ ಪೂರ ತಿಂಡಿ ಪೂರ ಜಿಂಜ ದೀಪ ದೀಪ ಇರ್ತಲೆ ನಿಪ್ಪಟ್ಟು ಬೊಕ್ಕ ಅಂಚ ಪೂರ ತಿಂಡಿ ಪೂರ ಇಂಚ ದೀಪ ಇರತ್ತೆ ಅವು ನೆನಪ ಆಪುಂಡು ಎಂಕ್. ಎಂಕ್ ಐಕೋಸ್ಕರ ಯಾನ್ ಇಂಚ ಅರಿನ್ ಪಾಡ್ ದೀಪುನು. ದುಮ್ಮೆ ಯಾನ್ ಪ್ಲಾಸ್ಟಿಕ್ದ ಡಬ್ಬೋಡು ಪಾಡೊಂದಿತ್ತೆ ಅರಿ. ಏರ್ ವೀಡಿಯೋ ಏರ ಪಂಡೇರ್ ಹೆಚ್ಚ ಪ್ಲಾಸ್ಟಿಕ್ ಯೂಸ್ ಮಲ್ಪೊಡ್ಚಿ ಇಂದ. ಐಕೋಸ್ಕರ ಒಂದು ಸ್ಟೀಲಿನ ಯೂಸ್ ಮಲ್ದೆನ್. ಯೂಸ್ ಮಾಡ ಇತ್ತೆ ಪಾಡೊಂದಿಲ್ಲ ಅರಿ ನೆಟ್ಟು. ಬೊಲಂತರಿ ಒಂಜಿ ಪ್ಲಾಸ್ಟಿಕ್ದ ಡಬ್ಬೋಡು ಉಂಡು. ಇತ್ತೆ ನಮ್ಮ ಅರಿ ಲುಂಬುಗ ಎಂಕ್ಲೆಗ್ ಮೂಜಿ ಜನಕ್ಕೂ ಒಂಜಿ ರಡ್ಡ್ ಲೋಟ ಅರಿ ಬೋಡಾಪುಂಡು. ನುಪ್ಪು ಒರೇ ಜಿಂಡ ಹೆಚ್ಚನೆ ಬೋಡಾಪುಂಡು. ದಾದ ಪಂಡ ಇಲ್ಲ ಕಾಂಡೆ ಟಿಫಿನ್ಗ್ಲ ಆವಡತೆ ಬೊಕ್ಕ ಎಂಕ್ಲೆ ಮಧ್ಯಾಹ್ನಗ್ಲ ಆವಡು. ಐಕ್ಕೋಸ್ಕರ ಒಂಜಿ ಕಡೆ ನೀರು ಜಿಂಜ ಒಂದಿಲ್ಲ. ಅರಿ ಲುಂಬಾರ ಯಾನು ಒಂಜಿ ರಡ್ಡ್ ಮೂರು ಸರ್ತಿ ಉಂದೆಟ್ ಈರ್ ನೀರು ಲುಂಬುನು, ಬೊಕ್ಕೊಂಜಿ ಸರ್ತಿ ಎಡ್ಡೆ ನೀರು ಲುಂಬುವೆ. ಪಂಡ ಧೂಳು ಪೂರ ಇಪ್ಪುನತೆ ಐಕ್ಕೋಸ್ಕರ. ಎಂಕಲ್ನ ಗ್ಯಾಸ್ಲ ಸ್ಲೋ ಒಂದುಂಡು. ಬಯ್ಯಗ್ ಉನ್ಗೆಲ್ ಮೀನ್ದ ಸಾರು ಮಲ್ಪುಗ ಅಂದ್ ರೆಡಿ ಮಲ್ತೊಂದುಲ್ಲೆ. ಬೇತೆ ಬೇತೆ ಅರಿ ತಿಕ್ಕೊಂಡು ಬೊಂಬಾಯಿಡ್ಲ ಎಂಕುಲು ಉಂದುವೆ ಕನಪುನು. ಬೊಕ್ಕ ಕೆಲವು ಏನ ಬೊಕ್ಕೊಂಜಿ ಎಲ್ಯೆಲ್ಯ ಬರ್ಪುಂಡು ಉರ್ಪೆಲ್ ಉರ್ಪೆಲ್ಡ್ಲ ಏನ ಪತ್ಲ ಅಂದ್ ಒಂಜಿ ಜಾಡ ಬೊಕ್ಕೊಂಜಿ ಪತ್ಲ ಪಂದ್. ಯಾನ್ ಅವು ಪೂರ ದೆತ್ತೊನುಜಿ. ಎಂಕ್ ಅವು ಉನ್ನೆ ಉನ್ಲೆಕ ಆಪುಜಿ. ಉಂದು ಉಂಡ ಒಂತೆ ಎಡ್ಡೆ ಆಪುಂಡು ಐಕ್ಕೋಸ್ಕರ. ನೆಟ್ತುಲೆ ಆತ್ ಅತ್ಪಂಜಿಲ ಇಜ್ಜಿ.
ಮೂಲು ಉನ್ಗೆಲ್ ಮೀನು ಉನ್ಗೆಲ್ ಮೀನುಗಳ ಪೂರ ಸಾಮಾನು ಪೂರ ದೆತ್ತ್‌ದ್ ದೀತೆ. ದಾದ ಪಂಡೊಂಡತೆ ಬಯ್ಯಡ್ ಎಂಕ್ ಕಡೆಯರ ಒಂಚೂರು ಬಂಗ ಆಪುಂಡು. ಒಂಜಿ ಏಳ್ ಎಡ್ಮ ಗಂಟೆ ಮುಟ್ಟ ಕಡೆಯರ ಆಪುಜಿ. ದಾಯೆ ಪಂಡ ನೀರು ಪೂರ ಲೆಪ್ಪುವೆರತೆ, ಐಕೋಸ್ಕರ ಎಡ್ಮ ಗಂಟೆ ಆಡ್ ಪಂದ್ ಕುಲ್ದೊನು. ಊರುಡ್ದು ಕನದ ಉನ್ಗೆಲ್ ಮೀನ್ಲ ಖಾಲಿ ಆವೊಂದು ಬತ್ತುಂಡು. ಫಸ್ಟ್ ಒಂದು ಈ ಸರ್ತಿ ಈ ಸರ್ತಿ ಲಾಸ್ಟ್ ಆಪುಂಡು ಅಂದ್ ಹೆಚ್ಚಿನ ಅಂಶ. ಇಂಚ ನೀರು ಜಿಂಜ ದೀಪಾತೆ ಒಂದು ಅಡಿಗೆಗಂದು. ಊರೊರ ಜಾ ಕೊತ್ತಾರ್ನಕ್ಕೆ ನೆಜ್ಜಿ ಇತ್ತ ರಡ್ಡೆ ಐತಲ್ಲ ನೀರು ಖಾಲಿ ಆಂಡತೆ. ನಾನು ನೀರು ಜಿಂಜವೆ ದಾಯೆ ಪಂಡ ಟ್ಯಾಂಕಿ ಫುಲ್ ಆವೊಂದು ಬರ್ತದೆ. ಉಲಾಯ್ದ ಕಾಕನ್ ಬಂದ್ ಮಲ್ತದ ನೀರು ಜಿಂಜಾವಡ್ ಆಪುಂಡು. ಯಾ ನೀರು ಜಿಂಜಾವೊಂದು ಬರ್ಪೆ ದಾಯೆ ಪಂಡ ಇಜ್ಜಿಂಡ ಇಂಚನೆ ಶಾಲ್ದಿಂದ ನಿಕುಲು ಖಾಲಿ ಬಾಜನನೆ ತೂವೊಡು ಆಪುಂಡು. ಐಕ್ಕೋಸ್ಕರ ಮೂಲ್ತುಲೆ ನೀರು ಜಿಂಜಾದ್ ಕನತ್ತೆ. ನಾನು ಶೋಕ್ ಮಲ್ತಿದರ ಒಂದು ರಡ್ಡ ಆನೇಟ ಯಾನು ಒಚ್ಚು ಬರ್ಪೆ. ಮಸ್ತ್ ಜನ ಎನ್ನಾರ್ ದಾದ ಗೊತ್ತುಂಡೆ ಮಡ್ಕ ಆನಿ ಕನದೆಂದು ಮಡ್ಕೊಡ್ದ ನೀರು ಜಿಂಜಾವುಜ ಅಂದ್ ಜಿ ಅನ್ನ ಪೊಪ್ಪೊಂಜಿ ಮಲ್ಲ ಖತರ್ನಾಕ್ ಕೆಲಸ ಮಲ್ದೇರ್ ಮಡ್ಕೊಡು. ಐಕ್ಕೋಸ್ಕರ ಐಕ್ ನೀರು ಜಿಂಜ ದಿವರ ಆಪುಜಿ. ದಾದ ಪಂಡೋಡದೆ ಆರ್ನ ಒಂಜಿ ಏನ ಅಭ್ಯಾಸ ಪಂಡ ಒಂಚೂರು ಇಲ್ಲು ಪೂರ ಕ್ಲೀನ್ ಇಪ್ಪೊಡು. ಬೊಕ ಏನಲ್ಲ ಅತೆ ತೂವರ ಶೋಕ್ ತೋಜೊಡು ಅರೆಗ್. ಅಂಚೆನೆ ಆರ್ ಮಡ್ಕೋ ದಾದ ಮಲ್ದೆನ್ ಗೊತ್ತುಂಡೆ ಪೈಂಟ್ ಲೆಕ್ಕೊಡು ಚುಚೂರು ಚುಚೂರು ಪೈಂಟ್ ಕೊರ್ರತೆ. ಆರೇನ ಮಲ್ದೆನ್ ಪಂಡ ಇಡೀ ಕೈಕ್ ಪೈಂಟ್ ಕೊರ್ದು ಬುಡ್ತೇರು. ಅರೆಗ್ಲ ಗೊತ್ತಿಜ್ಜಿ ಪಾಪ ಐಕ್ ಇಡೀ ಕೊರ್ರ ಬಲ್ಲಿ ಪೈಂಟ್ ಅಂದ್ ಪಂಡ ಪಾಟ್ ಪೂರ ಇತ್ತಂಡ ಐಕಂಡಲ್ ಪೂರ ಕೊರೊಡು. ಎಂಕ್ಲ ಗೊತ್ತಿತ್ತಿಜ್ಜಿ ಐಕ್ ಕೊರ್ರ ಬಲ್ಲಿ ಇಂದ್. ಯಾನ್ಲ ಪಂಡೆ ವೈಟ್ ಪೈಂಟ್ ಕೊರ್ನ ಶೋಕ್ ಆಪುಂಡು ಅಂದ್. ಐಂಕೇಂದ ಆರ್ಲ ಎಡ್ಡೆಡ್ ಪೈಂಟ್ ಕೊರ್ತೇರು.
ಅವು ಏನಾಪುಂಡು ಪಂಡ ನಾವು ಪೈಂಟ್ ಕೊರ್ಪಾತೆ, ಪೈಂಟ್ ಕೋರಿ ಬೊಕ್ಕ ಅವು ನೀರು ಕೋಲ್ಡ್ ಆಪುಜಿ. ಅಂಚ ಅದು ಅವು ಪಾಡ್ದ್ ಪ್ರಯೋಜನ ಇಪ್ಪುಜಿ ಅತೆ. ಪಂಡ ನಮ್ಮ ಇಂಚ ಕುಪ್ಪಿಡ್ ಜಿಂಜ ಲೆಕ್ಕನೆ ಆಪುಂಡು ಪಂದ್ ನೀರು. ಅವು ಇತ್ತೆ ಮಡ್ಕ ಅಂಚೆನೆ ಉಂಡು. ಐತ ಪೈಂಟ್ ಎಂಚ ದೆಪ್ಪೊಡುಂದ್ಲ ಗೊತ್ತಾವೊಂದಿಜ್ಜಿ. ಐಕ್ ದಾಲ ತಿಕ್ಕುಂಡಿಗೆ ಪೈಂಟ್ ದೆಪ್ಪುಲೆಕ ಗೊತ್ತುಜಿ ಅವು ಏಪ ಈನ ಮಲ್ಪೇರ್ ಅಂದ್. ಅಂಚ ಇಜ್ಜಿಂಡ ಮಸ್ತ್ ಜನ ಎನ್ನಾರ ಆನಿ ಮಡ್ಕ ಕನದನ ವೀಡಿಯೋ ಮಲ್ದಿಯಲ್ಲ ಐಡಕ ಮಡ್ಕನೆ ತೋಜಿ ಮೊಕ್ಲೆ ಇಲ್ಲಾಡ್ ಅಂದ್. ಐಕ್ಕೋಸ್ಕರ ಯಾನ್ ಪನೊಂದಿಪ್ಪುನು. ಐನ್ ಮೂಲ್ದಿತ್ತೆ ಅಡೀಟ್ ದೀದ್ ಬಿಡ್ತುಂಡು. ತೂಕ ಅವು ಪೈಂಟ್ ಪೂರ ದೆತ್ತಿ ಬೊಕ್ಕ ದೀಪೊನು ಅಂದ್. ಇತ್ತೆ ಬೆಚ್ಚ ನೀರಾಂಡ್ ಮುಪ್ಪ ಒಂದುಂಡು. ಮೂಲು ನೀರ್ಲ ಜಿಂಜೊಂದು ಬರ್ತುಂಡು. ತೂಕ ನನ್ನ ಬೊಕ್ಕ ತಿಕ್ಕುವೆ ಯಾನ್. ವೀಡಿಯೋ ಒಂಜಿ ಶುರು ಮಲ್ತೇನ. ತೂಕ ನಾನು ಏನಂಡಲ ಏನ ಮಲ್ತೊಂದು ಆಪುಂಡತ ಐಕ್ಕೋಸ್ಕರ. ಜಿಯನ್ನ ಪೊಪ್ಪಲ್ ಇನ್ನು ಬೇಗ ಬರ್ಪೆ ಬಂಡೀರು. ಅಂಚ ಬರೋಡ್ ದುಂಬು ಹೊರ ಅಡಿಗೆ ಮಲ್ತೆ ಕುಲ್ಲುಗಂದು. ಪೂರ ಜಿಂಜಾದ ನೀರು ಜಿಂಜಾದಿತ್ತೆ. ದೀಪ ದೀವರ ಪಂದು ಒಚ್ಚೊಂದುಲ್ಲೆ ಹತ್ತದೆ ಅಂದ್ ನನ್ನ ಒಚ್ಚುನ ಕೆಲಸ ಒಂಜಿ ದಾದ ಪಂಡ ಕಾಂಡೆ ಹೊರ ದೀಪ ದೀಪತೆ ಅಪಗ ಒರ ಅರ್ತದ ಒಚ್ಚುವೆ. ಎಂಕ್ ಬಯ್ಯನಾಗ ದಾದನ ಗೊತ್ತುಜಿ ಪಿದಯಿ ಪೂರ ಪೋದು ಬರ್ಪೆ ಐಕ್ಕೋಸ್ಕರ ಯಾನ್ ಕೂಡ ಬಯ್ಯಾನಾಗಲ ಅರ್ತದ ಒಚ್ಚುನು ದೀಪ ದೀವರ. ದೇವೆರೆಗ್ ದೀಪ ದೀದಲ್ ದೀದ್ಲಾಂಡ್. ಉನ್ಗೆಲ್ ಮೀನ್ದ ಕಶ್ಪುಗ್ ಮೂಲು ರೆಡಿ ಮಲ್ತೊಂದುಲ್ಲೆ. ವೀಡಿಯೋ ಮಲ್ತ್ ಮಲ್ತ್ ಡಿಲೀಟ್ ಮಲ್ತದೆ ಎನ್ನ ಅರೆಪು ಕೊದಿದ್ ಗ್ಯಾಸ್ ಬಂದ್ ಮಲ್ತ್ ಬಿಡಿಯೆ. ದಾದ ಪಂಡ ಯಾನ್ ಎನ್ನೆ ಎನ್ನ ಪ್ಲಾನ್ ಇತ್ತಂಡ ದಾದ ಪಂಡ ಇಂಚಿರ್ದ್ ಅರೆಪು ಕೊದ್ದಿನು, ಇಂಚಿರ್ದ್ ಮೀನ್ನ ಕ್ಲೀನ್ ಮಲ್ತು, ಇಂಚಿರ್ದ್ ಪಾತೆರ್ಗ ಅಂದ್. ಇಂಚಿರ್ದ್ ಅರೆಪು ಕೊದಿಯೊಂದು ಬತ್ತಂಡು ಮೀನು ಮೂಲೆ ಬಾಕಿ ಉಂಡು. ನನ್ನನ್ನ ಕ್ಲೀನ್ ಆತಿಜಿ, ಐಕೋಸ್ಕರ ಗ್ಯಾಸ್ ಬಂದ್ ಮಲ್ತು ಬಿಡಿಯ. ಇತ್ತೆ ಜಿಯಾನೆಲ್ಲ ತರ ಪೋರುಂಡತೆ, ಐಕೋಸ್ಕರ ಅರ್ಜೆಂಟ್ ಅರ್ಜೆಂಟ್ ಮಲ್ತೊಂದುಲ್ಲೆ. ಅಂಡಲ ವೀಡಿಯೋ ಮಲ್ಪರೆ ಶುರು ಮಲ್ತಂಡು ಒಂಚೂರು ಲೇಟ್ ಆಪುಂಡು. ಒಂಜಿ ಕಡೆ ಎಂಕ್ ಬಾಯಿ ಕಟ್ಟುಂಡು, ಏನನ ಪಂಡ್ರೆ ಪೋಪುನು, ಏನನ ಪಂದೆ ಬಿಡ್ಪುನು. ಅಂಚ ಮೂಲು ತೂವೊಲಿ. ಈ ಸರ್ತಿ ಯಾನ್ ಊರುಡ್ದು ಬನ್ನಗ ಬೂತಾಯಿ ಪತೊಂಬತ್ತಿತ್ತೆ ಪಂಡತೆ. ಒರ್ತು ಒರ್ತುದು ಒಂಜಿ ಈತ್ ಒರಿದುಂಡು, ನಾಲ್ ಬೂತಾಯಿದಾತ್ ಒರಿದುಂಡು. ಅವಳಿತ್ತ ಪೂರ ತೊಟ್ಟೆನ್ ದಿತ್ತದಕ್ಕೆ ಉಂದುಂಡು. ಇನ್ನು ಕೊಲ್ಲ ತರುವಂತ ದೆತ್ತಿ ದೀಯ ದಾಯೆ ಪಂಡ ಏಪಗೊರ ಚಟ್ನಿ ಪೂರ ಮಲ್ಪಾರ ಅಂದ್. ಅವಲ ಹೆಚ್ಚ ದಾಲ ಇಜ್ಜಿ, ಒಂಜಿ ಈತ್ ಎಪ್ಪುನು. ಉಂದೆನ್ ತೂನಾಗ ಎಂಕ್ ಪಜ್ಜಿ ಬೂತಾಯಿದ ನೆನಪಾಪುಂಡು. ಊರುನ್ ಮಸ್ತ್ ಮಿಸ್ ಮಲ್ತೊನುವೆ. ದಾದ ಪಂಡ ಊರುಡು ನಮ್ಮ ಬೂತಾಯಿ ನಿನ್ನೆ ಪೂರ ಕನತ್ತುಂಡ ದುಂಬು ಎಂಕ್ಲು ಇಲ್ಲಿ ಉಪ್ಪುನಗ ಬಾರೆದಿರೆತ್ತ ಗಟ್ಟಿ ಮಲ್ತೊಂದಿತ್ತೇರು. ಮಸ್ತ್ ಎಡ್ಡೆ ಆಪುಂಡು ಬಾರೆದಿರೆತ್ತ ಗಟ್ಟಿಲ ತರು ಬೂತಾಯಿದ ಕಚ್ಪುಲ. ಮಸ್ತ್ ಆಸೆ ಒಂದುಂಡು ಅವು ಎನ್ನಿ ಎನ್ನುದೆ. ಮೂಲು ಬೂತಾಯಿ ತಿಕ್ಕುಂಡು, ಏಪೋಗೊರ ತಿಕ್ಕುನು. ನಮ್ಮ ಬಾರೆದಿರೆತ್ತ ಗಟ್ಟಿ ಮಲ್ತ್ ನಾನು ಬೂತಾಯಿ ತಿಕ್ಕಿಜಿಂಡ ಬೇಜಾರಾಪುಂಡತೆ. ಬೂತಾಯಿ ತಿಕ್ಕಿ ನಾನು ಬಾರೆದಿರೆತ್ತ ಗಟ್ಟಿ ಮಲ್ಪರ ಟೈಮ್ ತಿಕ್ಕು ಅಂಚ ಆಪುಂಡು. ದಾದ ಅನ್ಪುಂಡು ನಾನು ಊರು ಪೋಯಿನಪಗನೆ ತಿನ್ನೋಡಾತೆ.
ತುಲೆ ಇತ್ತೆ ಮೀನು ಕ್ಲೀನ್ ಮಲ್ಪೆ ಸುರುಕು. ಐದು ಬೊಕ್ಕ ತಿಕ್ವೆ. ದಾದ ಪಂಡ ಮೀನು ಕ್ಲೀನ್ ಮಲ್ಪುನಾಗ ಎಂಕ್ ಕುಡ ಮೊಬೈಲ್ ಏನು ಇಡೆ ಕನವಡು ಕುಡ ಬಗ್ಗವಡು ಏನ ಉನ್ಗೆಲ್ ಮೀನು ಕ್ಲೀನ್ ಮಲ್ಪುನ ಮಾತೆರೆಗ್ಲ ಗೊತ್ತಿಪ್ಪುನತ ಎಂದಾದ ತುಜಪ್ಪ ಒಂದತ್ತೆ. ತುಲೆ ಉಂದುವೆ ಬೂತಾಯಿ ಗೊತ್ತಿಜ್ಜಿಂಡ ಎನ್ನಂಚಿತ್ತ ಮೀನ್ದ ಪುಚ್ಚೆಲೆಗ್ ಮಾತೆರೆಗ್ಲ ಗೊತ್ತಿಪ್ಪುಂಡು ಆ ಬೂತಾಯಿ ಓವು ಪಂಡ ಎಂಕ್ ಹೆಚ್ಚ ಮೀನ್ದ ಪುದರ್ ಗೊತ್ತಿಜ್ಜಿ. ಬೂತಾಯಿ ಬಂಗುಡೆ ಐತ ಪೂರ ಗುರ್ತ ತಿಕ್ಕುಂಡು. ಆಂಡ ಮೀನ್ ಪಂಡ ಇಷ್ಟ ಆತೆ. ಏರೆ ಏರ್ ಪೂರ ಮೀನ್ದ ಪುಚ್ಚೆಲ್ ಉಲ್ಲೇರ್ ಅಕ್ಲು ಕಮೆಂಟ್ ಮಲ್ತ್ ಪನ್ಲೆ ನಿಕುಲ್ನ ಮೀನ್ದ ಪುಚ್ಚೆನ ಎನ್ನ ಲೆಕ್ಕ ಅಂದ್. ಎನ್ನಂತೂ ಜೀವದ ಗಂಟಂದೆ ಪಂಡಲಿ ಮೀನು ಕೋರಿ ಪಂಡ. ಕೋರಿ ಎಡ್ಲ ಮೀನ್ ಇಷ್ಟ ಎಂಕ್ ಮಸ್ತ್ ಇಷ್ಟ. ಜಾವ್ ಫ್ರೆಂಡ್ಸ್, ನಾನು ಬೊಕ್ಕ ತಿಕ್ಕುವೆ ಯಾನ್. ಮೂಲು ತೂವೊಲಿ ಉಂಗೆಲ್ ಮೀನ್ದ ಕಚ್ಪುಲ ರೆಡಿ ಆವೊಂದುಂಡು. ಟೊಮೆಟೊ ಪಾಡ್ದು ಒಂತೆ ಪುಲ್ಪೆನ ಆಪುಂಡತೆ ಐಕ್ಕೋಸ್ಕರ. ಇತ್ತೆ ಮೀನೆ ತಿಕ್ಕೊಂದಿಜ್ಜಿ ದಾದ ಪಂಡ ನೆಕ್ಕ್ ದಾಲ ಮಿಕ್ಸ್ ಪಾಡ್ದು ಜತೆ ಐಕ್ಕೋಸ್ಕರ ಮೀನೆ ತಿಕ್ಕೊಂದಿಜ್ಜಿ. ಎನ್ನಲ ಉಂಗೆಲ್ ಮೀನ್ದ ಕಶ್ಪಾಂಡ್ ಜನ ಪೊಪ್ಪಲ ಬರೊಂದುಲ್ಲೇರಿಗೆ. ನಾನು ಯಾನ್ ಎನ್ನೊಂದುಲ್ಲ ಯಾರು ಬತ್ ಬನ್ನಾಗ ಯಾನ್ಲ ಪೋಪೆ ಅಂದ್ ಅತ್ತನೇನೆ ದುಂಬುಲ ಪೋರ ಯಾವು. ದಾದ ಪಂಡ ಎಂಕ್ಲೆನ ಮೀನ್ ತಜಪೆ ಮುರಣಿ ಎರಕ್ಕೆ ಏನೊಂದು ಇತ್ತೇರು. ಯಾನ್ ಮುರಣಿ ಒಂಜಿ ವೀಡಿಯೋ ಮಲ್ತಿತ್ತೆ. ದಾದ ಪಂಡ ಎಂಕ್ಲೆನ ಪಕ್ಕಿಲೇನು ಜೇನ ಪೊಪ್ಪನ ಫ್ರೆಂಡ್ ಕೊರ್ತ ಮೂಲು ಜಾಗ ಇಜ್ಜಿ ಪಂದ್. ಜಾಗ ಇಜ್ಜಿ ಪಂಡ ಅಕ್ಲು ತುಶಿರೋಂಡ್ರ ಸುರು ಮಲ್ತೇರತ್ತೆ. ಅಕ್ಲೆನ್ ಒಂಜಿ ರಡ್ಡ್ ಪಕ್ಕಿಲೇನ್ ನಾಲ್ ಪಕ್ಕಿಲೇನ್ ಗೂಡುದ ಉಲಯ ಪಾಡೋಡು, ಒಂದ್ ರಡ್ಡ್ ಪಕ್ಕಿಲೇನ್ ಪಿದೆ ಬುಡೋಡು ಅಂಚ ಪೂರ ಇತ್ತಂಡೆ. ಯಾನ್ ದೀಪ ದೀದ್ ಪೂರ ಪೋಪೆ ಒಲ್ಲ ದೇವನ ಸ್ಟ್ಯಾಂಡರ್ಡ್ ಕುಲ್ಲುನು ಆ ದೀಪ ತಿರ್ತು ಬುಡ್ನು ಅವು ಪೂರ ರಿಸ್ಕ್ ಆತೆ. ಐಕ್ಕೋಸ್ಕರ ಏನ್ ಕೊರ್ದು ಬುಡ್ನಿ ಪಂಡ ಅರೆ ಅರೆ ಸಾಂಕಾರ ಪಂದ್. ಜಿಯನ್ನ ಪೊಪ್ಪ ಪೋವೊಂದು ಬರೊಂದು ತೂವೊಂದು ಪೂರ ಉಲ್ಲೇರ್. ಎಂಕ್ಲೆಗೆ ಮಾತ್ರ ತಿಕ್ಕುಜಿ ತೂವರ. ಆರ್ ಮಸ್ತ್ ಮಿಸ್ ಮಲ್ತೊನ್ವೆರತೆ. ಅಂಚಾದ್ ಆರ್ನ ಫ್ರೆಂಡ್ ಇಲ್ಲ ಫ್ರೆಂಡ್ ಇಲ್ಲಗೆ ಕೊರ್ನಿ ಅವು ಪಕ್ಕಿಲೇನ್. ಅಂಚ ಆರೊಂಜಿ ರಡ್ಡ್ ಮೂರು ಸರ್ತಿ ಪೋದು ತೂದು ಬತ್ತೇರ್. ಮೂಲು ಎಂಕ್ಲೆನ ಮೀನ್ ಅಂತಲೇ ಮೂಲು ತಿರ್ಗೋವೊಂದುಲ್ಲ. ಮೋಟಾರ್ ಪಾಡ್ದಿತ್ತೇರ್ ಮುನನ್ ಕ್ಲೀನ್ ಮಲ್ತಿರತ್ತೆ. ಇತ್ತೆ ಬಂದ್ ಬೋರ್ದುಂಡು ಕುಡ ಇಂದಿರ್ತದೆ ನಾನು ಅದೇ ಕ್ಲೀನ್ ಮಲ್ಪೊಡು. ಇಜಿಂಡ ಏನಾಪುಂಡು ಪಂಡ ನೀರು ಪಕ್ಕ ಹಾಳಾಪುಂಡು ಮಲ್ಲ ಮೀನತೆ. ಅಂಚ ಮೊಕಲ್ನ ಫುಡ್ ಲತುಲೆ ಮೂಲು ಜಿಂಜಾದಿತ್ತೇರ್ ಎಲ್ಲೆಲ್ಲ ಫುಡ್ ಒಂಜಿ ಡಕ್ಕನ್ ಪಾಡ್ದು ಬಿಡ್ಪೆ ಅಂಚ. ಆ ಫ್ರೆಂಡ್ಸ್, ನಾನು ಏನೋರ ಜಿಯಾನಲ್ಲೇ ಕಾರ ಪೋಪೆ. ಆಂಡ್ ಎಡ್ಮ ಗಂಟೆ ಆಂಡ್ ಬೇಗ ಬಿಡ್ತೈತೆ ಆಯ್ನ. ಅಂಚ ಅದು ಲೇಟ್ ಮಲ್ಪುನು ಬೊಡ್ಚಿ. ಇಂಚಿದವಲ್ಲ ವರ ಬಾಕಿಲ್ ಪಾಡ್ಬೇನು. ಗ್ಯಾಸ್ ತಿರ್ತು ಬಂದ್ ಮಲ್ತದೆ ಪೋಪುನು. ತಿರ್ತು ಬಂದ್ ಮಲ್ದೆ ಖಂಡಿತ ಬಾಕಿಲ್ ಒಂಜಿ ಪಾಡ್ದ. ದೇವೆರ್ನ ದೀಪಲ ಚಲ ಒಂಜಿ ಒರಿದೆನ. ಕೊಡೆ ಉಂಡು ಕೊಡೆ ಕೊಡೆ ಓಲ ಬುಡ್ದು ಬತ್ತೆ ನಾನು ದಿಚ್ಚಿನ ಅಂಶ.
ಕೊಡೆನ್ ಓಲಾ ಬುಡ್ದು ಬತ್ತೆ ಮದತ್ ಪೋಂಡು ಎಂಕ್ ತೂಪೆನ್ ಉಂಡೊಂದು ಕೊಡೆ. ಪೋವೊಂದುಲ್ಲೆ ತೂಲೆ ಏತ್ ಕತ್ತಲೆ ಉಂಡೊಂದು. ಊರುಡು ದುಂಬು ಪೋವೊಂದಿತ್ತಿಜಿ ಜನ ಈತ್ ಕತ್ತಲೆ ಇತ್ತು ನಿಂಕ್ ಪೋಡಿಗೆ ಆವೊಂದಿತ್ತ್ಂಡ್ ಇತ್ತೆ ಅಭ್ಯಾಸ ಆದ್ ಪೋಂಡು. ತೂಲೆ ಏತ್ ಕತ್ತಲೆ ಉಂಡು. ನೆಟೆ ಪೂರ ರೂಮ್ ಉಂಡು ಅಂಚ ಅಕ್ಲೆನ ಲೈಟ್ ಉಂಡು. ನೆಟೆ ಲೈಟ್ ಪಾಡೊಂದಿಜ್ಜಿ. ನೆಟೆ ಒಂಜಿ ನೀರು ದಿಂಜುನು. ನೆಟೆಲ ಯಾನ್ ಅಲ್ಪ ಪೋಪೆ ಅಲ್ಪಲ ಬರ್ಸದಪ್ಪ ಟ್ಯೂಷನ್ ಪೋಪುಲೆಕನೆ ಇಜ್ಜಿ.
ಇನ್ನಿತ ವೀಡಿಯೋ ನಾನು ಇಡೆಗೆ ಎಂಡ್ ಮಲ್ಪೆ. ನೆಕ್ಸ್ಟ್ ದ ವೀಡಿಯೋ ತಿಕ್ವೆ. ದಾದ ಪಂಡ ನಿಕ್ಲೆಗ್ ಈ ವೀಡಿಯೋ ಪೂರ ಇಷ್ಟ ಆವು ಪಂದ್ ಎನ್ನುವೆ. ಮಸ್ತ್ ಜನ ಪನೊಂದುಲ್ಲೆರ್ ಡೈಲಿ ವೀಡಿಯೋ ಪಾಡ್ಲೆ ಅಕ್ಕ, ಡೈಲಿ ವೀಡಿಯೋ ಪಾಡ್ಲೆ ಪಂದ್. ಐಕೋಸ್ಕರ ಯಾನ್ ಏತ್ ಎಂಕ್ ಟೈಮ್ ತಿಕ್ಕುಂಡು ಯಾನ್ ಆತೇಟ್ ಯಾನ್ ಅಡಿಗೆ ಮಲ್ಪುನ ಆವಡ್ ಜಿಯಾನ್ ಟ್ಯೂಷನ್ ಲೆತೊಂದು ಪೋರ ಪೂರ ಪೋಪೆತೆ ಅವು ಪೂರ ವೀಡಿಯೋನ್ ಪಾಡೊಂದುಲ್ಲೆ. ನಿಕ್ಲು ಇಷ್ಟ ಮಲ್ಪುವರ್ ಪಂದ್ ಯಾನ್ ಎನ್ನುವೆ. ಇಂಚೆನೆ ಸಪೋರ್ಟ್ ಮಲ್ತೊಂದಿಪ್ಪುವರ್ ಪಂದ್. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್. ಇನಿ.